ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನು ನಾವು ಬಹಳ ವಿಶೇಷವಾಗಿ ಆ ದೀಪಗಳ ಬಗ್ಗೆ ಮಾತಾಡ್ತೇನೆ. ಇದರ ಅರ್ಥ ದೀಪಗಳನ್ನ ಹೇಗೆ ಹಚ್ಚಬೇಕು, ಯಾವ ಎಣ್ಣೆಯಲ್ಲಿ ಹಚ್ಚಬೇಕು ವಿಚಾರ ಅದಲ್ಲ. ದೀಪಗಳನ್ನ ನೀವು ಇಡುವಾಗ ಏನನ್ನ ಫಾಲೋ ಮಾಡ್ಬೇಕು ಅಥವಾ ಏನನ್ನ ಇಟ್ಟಿದ್ದೀರಾ, ಅದರಿಂದ ಏನ್ ಸಮಸ್ಯೆ ಕ್ರಿಯೇಟ್ ಆಗ್ತಾ ಉಂಟು ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಈಗ ಮನೆಯಲ್ಲಿ ಏನಾಗುತ್ತೆ ಗೊತ್ತಾ, ಕೆಲವೊಂದು ಬಾರಿ ಫೈನಾನ್ಷಿಯಲಿ ಪ್ರಾಬ್ಲಮ್ ವಿಪರೀತ ರೀತಿಯಲ್ಲಿ ಬರ್ಲಿಕ್ಕೆ ಶುರುವಾಗುತ್ತೆ. ಫೈನಾನ್ಷಿಯಲ್ ಓಕೆ, ಇದು ಸಾಲದ ಮೇಲೆ ಸಾಲ ಆಗುವಂಥದ್ದು, ಕೆಲವೊಮ್ಮೆ ಭೂಮಿ ಸಮಸ್ಯೆಗಳು ಬರುವಂಥದ್ದು, ಕೆಲವೊಂದು ಬಾರಿ ಮನೆ ಯಜಮಾನ ಟೋಟಲಿ ಡಿಪ್ರೆಷನ್ಗೆ ಒಳಗಾಗುವಂಥದ್ದು, ಇನ್ನು ಕೆಲವೊಂದು ಬಾರಿ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಆಗುವಂಥದ್ದು, ಕಸ್ಟಮರ್ ಬರದೇ ಇರುವಂಥದ್ದು, ಯಾವುದೇ ಕಾರಣಕ್ಕೂ ಅಪರ್ಚುನಿಟಿ ಇಲ್ಲದೆ ಇರುವಂಥದ್ದು, ಯಾವುದೇ ಕಾರಣಕ್ಕೂ ದುಡ್ಡಿನ ವಿಚಾರಗಳು ಜನರೇಟ್ ಆಗದೇ ಇರುವಂಥದ್ದು, ಈ ಸಮಸ್ಯೆಗಳು ಕೆಲವೊಂದು ಬಾರಿ ನಿರ್ಮಾಣ ಆಗುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ನೀವು ಖಂಡಿತವಾಗಿಯೂ ಕೂಡ ಒಂದಷ್ಟು ಪರಿಹಾರಗಳನ್ನ ಮಾಡ್ಕೊಂಡಿರ್ತೀರಾ. ಆದ್ರೂ ಕೂಡ ನಿಮ್ಗೆ ಎಲ್ಲೋ ಒಂದು ಕಡೆ ಸಮಸ್ಯೆ ಎಲ್ಲಿಂದ ಬರ್ತಾ ಉಂಟು ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಫೈನಾನ್ಷಿಯಲ್ ಪ್ರಾಬ್ಲಮ್ ದಿನೇ ದಿನೇ ವೀಕ್ ಆಗ್ತಾ ಉಂಟು, ಏನ್ ಮಾಡ್ಬೇಕು ಗೊತ್ತಾಗುದು. ಹಾಗಾದ್ರೆ ಅದು ಎಲ್ಲಿಂದ ಬರ್ತಾ ಉಂಟು? ಹಲವಾರು ರೀತಿಯ ಕಾರಣಗಳಿದೆ. ನಾನು ಅದರಲ್ಲಿ ಒಂದು ಕಾರಣ ಇವತ್ತು ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ದಯವಿಟ್ಟು ಈ ವಿಡಿಯೋ ಏನಿದೆ ಇದನ್ನ ನಿಮ್ಮನ್ನ ಹೆದರ್ಸ್ಲಿಕ್ಕೆ ಬೇಕಾಗಿ ನಾನು ದಯವಿಟ್ಟು ಮಾಡ್ತಾ ಇಲ್ಲ. ನೀವೇನಾದ್ರೂ ಈ ತರದ ಪ್ರಾಬ್ಲಮ್ ಅನುಭವಿಸ್ತಾ ಇದ್ರೆ ಅಥವಾ ನಾನು ಹೇಳಿದಂತಹ ವಿಚಾರಗಳು ನಿಮ್ಮ ಮನೆಯಲ್ಲಿದ್ರೆ ಅದನ್ನ ರಿಮೂವ್ ಮಾಡಿ ನೀವು ರಿಲೀಫ್ ಆಗಿ ಅನ್ನೋ ಒಂದೇ ಒಂದು ವಿಚಾರಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅರ್ಥ ಮಾಡ್ಕೊಂಡು ನೋಡ್ಕೊಳ್ಳಿ. ಆನಂತರ ಯಾರಿಗಾದ್ರೂ ಸಮಸ್ಯೆ ಇದ್ರೆ ಈ ತರದ್ದು ಅವ್ರಿಗೆ ಈ ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ. ಈಗ ಮನೆಯಲ್ಲಿ ಒಂದು ದೇವರ ಕೋಣೆ, ಆ ದೇವರ ಕೋಣೆಯಲ್ಲಿ ದೀಪ ಇಡ್ತೇವೆ. ಎರಡು ದೀಪಗಳನ್ನ ಇಡಬೇಕಾಗಿರುವುದು ಕಂಪಲ್ಸರಿ, ಎರಡು ದೀಪ ಇಟ್ಟೇ ಇಡ್ತೇವೆ. ಈಗ ಅದ್ರಲ್ಲಿ ಯಾವುದು ಎಣ್ಣೆ ಬಳಸ್ತೀರಾ ಅದ್ರ ಬಗ್ಗೆ ನಾನಂತೂ ಮಾತಾಡ್ತಾ ಇಲ್ಲ. ಮುಖ್ಯವಾಗಿ ಏನಾಗುತ್ತೆ, ಬ್ರಾಸ್ ಇದೆಯಲ್ಲ, ಬ್ರಾಸ್ ನ ಒಂದು ದೀಪದಿಂದ ದೀಪ ಅಂದ್ರೆ ಹಿತ್ತಾಳೆಯ ಒಂದು ದೀಪದಿಂದ ದೀಪವನ್ನು ಹಚ್ಚುವುದು ಅತ್ಯುತ್ತಮವಾದ ಲಕ್ಷಣ. ಇದು ಯಾವತ್ತೂ ಮರಿಬಾರ್ದು, ತುಂಬಾ ಚೆನ್ನಾಗಿ ಅದು ಕೆಲಸ ಅಂತೂ ಮಾಡುತ್ತೆ. ನೆನ್ಪಿಟ್ಕೊಳ್ಳಿ, ಇಲ್ಲಿ ಏನಾಗುತ್ತೆ, ಯಾವಾಗ ನೀವು ಎರಡು ದೀಪಗಳನ್ನು ಇಡ್ತೀರಾ ಆವಾಗ ಅದರ ಪ್ಲಾಟ್ಫಾರ್ಮ್ ಏನಿದೆ ಅಂದ್ರೆ, ನೀವು ಏನು ದೇವ್ರ ಕೋಣೆ ಮಾಡ್ಕೊಂಡಿರ್ತೀರಾ, ಪ್ಲಾಟ್ಫಾರ್ಮ್ ಏನಿದೆ ಅಲ್ಲಿ ಅಲ್ವಾ, ಅದು ಒಂದು ವೇಳೆ ಬ್ಲ್ಯಾಕ್ ಕಲರ್ ಅಲ್ಲಿ ಇದ್ರೆ, ಯಾವುದೇ ಕಾರಣ ಬ್ಲ್ಯಾಕ್ ಕಲರ್ ಟೈಲ್ಸ್ ಹಾಕಿದ್ರೆ ಅಥವಾ ಕಡಪ ಹಾಕಿದ್ರೆ ಯಾವುದೇ ಒಂದು ರೂಪದಲ್ಲಿ ಬ್ಲ್ಯಾಕ್ ಕಲರ್ ಬಂದ್ಬಿಡ್ತು, ಮತ್ತೆ ನೀವು ಅದರ ಮೇಲೇನೆ ದೀಪಗಳನ್ನ ಹಚ್ಚಿ ಇಡ್ತಾ ಇದ್ದೀರಾ, ಪ್ರತಿದಿನ ಇಡ್ತಾ ಇದ್ದೀರಾ, ಅವಾಗ ಏನಾಗುತ್ತೆ, ಕ್ರಮೇಣವಾಗಿ ಏನಾಗುತ್ತೆ, ನಿಮ್ಮ ಮನೆಯ ಅಗ್ನಿತತ್ವ ಏನಿರ್ತದೆ ಅದು ವೀಕ್ ಆಗುತ್ತೆ.
ಈ ಅಗ್ನಿತತ್ವ ವೀಕ್ ಆದಾಗ ಏನಾಗುತ್ತೆ, ಫೈನಾನ್ಷಿಯಲಿ ಪ್ರಾಬ್ಲಮ್ ಆಟೋಮೆಟಿಕ್ಲಿ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಅಗ್ನಿಯ ರಿಲೇಟೆಡ್ ಏನೆಲ್ಲ ಬರ್ಬೇಕು ಅದು ಬರಲ್ಲ. ಯಾವ ಮಟ್ಟಕ್ಕೆ ನಿಮಗೆ ಹೋಗ್ಬೇಕು ಅದು ಹೋಗ್ಲಿಕ್ಕೆ ಬಿಡಲ್ಲ. ಕೆಲವೊಂದು ಬಾರಿ ಹೆಲ್ತ್ ರಿಲೇಟೆಡ್ ಕೂಡ ಪ್ರಾಬ್ಲಮ್ ಆಗ್ಬೋದು. ಆಗ್ಲೇ ಹೇಳಿದ್ದೇನೆ ಏನೆಲ್ಲ ಸಮಸ್ಯೆ ಕ್ರಿಯೇಟ್ ಆಗ್ಬೋದು ಅಂತ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ. ಓಕೆನಾ? ಹಾಗಾದ್ರೆ ಇಲ್ಲಿ ಏನ್ ಮಾಡ್ಬೇಕು ನೀವು? ಈಗ ನೋಡಿ, ಇಲ್ಲಿ ಏನಾಗುತ್ತೆ, ಈಗ ದೇವರ ಕೋಣೆ ಎಲ್ಲಿ ಬೇಕಾದ್ರೂ ಇರ್ಲಿ, ಉತ್ತರದಲ್ಲಿ, ಪೂರ್ವದಲ್ಲಿ, ಪಶ್ಚಿಮದಲ್ಲಿ, ಈಶಾನ್ಯದಲ್ಲಿ, ಓಕೆ, ನೋ ಪ್ರಾಬ್ಲಮ್ ಇರ್ಲಿ. ಬಟ್ ಅಲ್ಲಿ ಇಂತಹ ಒಂದು ಸಿಚುವೇಶನ್ ಇದ್ದಾಗ ಅದು ನಿಮಗೆ ತೊಂದರೆಯನ್ನ 100% ಕ್ರಿಯೇಟ್ ಮಾಡ್ತೇನೆ. ನಿಮ್ಗೆ ಗೊತ್ತಾಗಲ್ಲ, ನೀವು ಹೇಗೆ ಅದನ್ನ ಫೈಂಡ್ ಔಟ್ ಮಾಡ್ತಿರೋದು ನಿಮ್ಗೆ ಗೊತ್ತೇ ಆಗಲ್ಲ. ಯಾಕಂದ್ರೆ ಪಂಚತತ್ವಗಳ ಬಗ್ಗೆ ಗೊತ್ತಿದ್ದವ್ರಿಗೆ ಮಾತ್ರ ಅದು ಗೊತ್ತಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಇದು ಪರಿಸ್ಥಿತಿ. ಹಾಗಾದ್ರೆ ನೀವೇನ್ ಮಾಡ್ಬೇಕು, ಒಂದು ಆ ಪ್ಲಾಟ್ಫಾರ್ಮ್ ಏನಿದೆ, ನೀವೇನ್ ದೀಪ ಇಡ್ತೀರಾ ಪ್ಲಾಟ್ಫಾರ್ಮ್ ಏನಿದೆ ಬ್ಲ್ಯಾಕ್ ಕಲರ್ ಇದೆ ಅಂದಾಗ ದಯವಿಟ್ಟು ಅದನ್ನ ರಿಮೂವ್ ಮಾಡ್ಲಿಕ್ಕೆ ಆಗುತ್ತಾ ನೋಡಿ, ಅದನ್ನ ಕ್ರೀಮ್ ಕಲರ್ಗೆ, ಕೆನೆ ಬಣ್ಣಕ್ಕೆ ಟರ್ನ್ ಮಾಡಿ, ಅದರ ಮೇಲೆ ದೀಪ ಇಟ್ಟು ಉರಿಸಿ, ಅದು ಫೇವರಬಲ್ ರಿಸಲ್ಟ್ ಕೊಡುತ್ತೆ, ಯಾವುದೇ ಕಾರಣಕ್ಕೂ ನಿಮ್ಗೆ ತೊಂದರೆಯನ್ನ ಕೊಡಲ್ಲ. ಓಕೆನಾ? ಒಂದೇ ವಿಚಾರ. ಸರ್ ಮಾಡ್ಲಿಕ್ಕೆ ಈಗ ನಮ್ಗೆ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್ ಅಂದಾಗ ಅದರ ಕೆಳಗಡೆ ಒಂದು ಮರದ ಒಂದು ಹಲಗೆಯನ್ನು ಇಟ್ಟು ಅದರ ಮೇಲೆ ದೀಪ ಹಚ್ಚುವುದು, ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಥವಾ ಈ ಫ್ಲೈ ಸಿಗುತ್ತೆ ನಿಮ್ಗೆ, ಫ್ಲೈ, ನಮ್ಮ ಫ್ಲೈವುಡ್, ಆ ಫ್ಲೈವುಡ್ ಅನ್ನು ಕೂಡ ಅದರ ಮೇಲೆ ಇಟ್ಟು ಅದರ ಮೇಲೆ ಕೂಡ ದೀಪ ಉರಿಸಿದಾಗ ಅದು ಏನ್ ಸಮಸ್ಯೆಯನ್ನು ಕ್ರಿಯೇಟ್ ಮಾಡ್ಬೇಕು ಮೇ ಬಿ ಅದು ಮಾಡಲ್ಲ. ಬಟ್ ಎಲ್ಲಕ್ಕಿಂತ ಒಳ್ಳೆಯ ಉಪಾಯ ಅಂದ್ರೆ ಆ ಪ್ಲಾಟ್ಫಾರ್ಮ್ ನ ಬ್ಲಾಕ್ ಕಲರ್ ಅನ್ನ ತೆಗೆದು ಕ್ರೀಮ್ ಕಲರ್ಗೆ ಟರ್ನ್ ಮಾಡೋದಿದೆಯಲ್ವಾ, ಅದು ನಿಮ್ಗೆ ಅತ್ಯುತ್ತಮವಾದ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡ್ತೇವೆ. ನನಗೆ ಗೊತ್ತಾಯ್ತು. ಸೆಕೆಂಡರಿ ಏನಾಗುತ್ತೆ, ನೀವು ನಿಮ್ಮ ದೇವರ ಕೋಣೆ ಏನಿದೆ ಅದರ ಒಳಗಡೆ ಗೋಡೆಗೆ ನೀವೇನೋ ಬ್ಲೂ ಕಲರ್ ಪೇಂಟ್ ಅನ್ನು ಮಾಡಿದ್ದೀರಿ ಅಂತ ಇಟ್ಕೊಳ್ಳೋಣ. ಈಗ ಎಲ್ಲರೂ ಮಾಡ್ತಾರೆ ನಾನಂತೂ ಹೇಳುದಿಲ್ಲ, ಬ್ಲೂ ಕಲರ್ ಪೇಂಟ್ ಅನ್ನ ಮಾಡಿದ್ದೀರಿ ಅಂತ ಇಟ್ಕೊಳ್ಳೋಣ. ಸೊ ಯಾವಾಗ ನೀವು ಬ್ಲೂ ಕಲರ್ನ ಪೇಂಟ್ ಅನ್ನ ಮಾಡಿರ್ತೀರಾ ಆ ಸಂದರ್ಭದಲ್ಲಿ ಕೂಡ ಇಲ್ಲಿ ದೀಪ ಹಚ್ಚಿಟ್ಟಿರ್ತೀರಾ, ಕೆಳಗಡೆ ಏನು ಬ್ಲಾಕ್ ಕಲರ್ ಇಲ್ಲ, ಬಟ್ ದೀಪ ಹಚ್ಚಿದ್ದೀರಾ, ಸರೌಂಡಿಂಗ್ ಅಲ್ಲಿ ಬ್ಲೂ ಕಲರ್ ಪೇಂಟ್ ಇದೆ, ನೀಲಿ ಬಣ್ಣದ ಪೇಂಟ್ ಇದೆ. ಆವಾಗ ಸಮೇತ ಏನಾಗುತ್ತೆ, ಮನೆಯ ಅಗ್ನಿ ಮೆಲ್ಲ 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 ವೀಕ್ ಆಗ್ಲಿಕ್ಕೆ ಶುರು ಆಗುತ್ತೆ. ಏನ್ ಟೆಕ್ನಿಕ್ ಇರ್ತದೆ, ಹೇಗಿರ್ತದೆ ಅಂದ್ರೆ, ಈ ಒಂದು ಬ್ಲಾಕ್ ಕಲರ್ ಇರ್ಬೋದು ಅಥವಾ ಬ್ಲೂ ಕಲರ್ ಇರ್ಬೋದು, ಇದು ರಿಲೇಟೆಡ್ ಟು ವಾಟರ್, ಅಂದ್ರೆ ನಿಮ್ಮ ಮನೆಯ ಜಲತತ್ವಕ್ಕೆ ಸಂಬಂಧಪಟ್ಟದ್ದು. ಜಲತತ್ವದ ಕೆಲಸ ಏನಿರ್ತದೆ, ಅಗ್ನಿಯನ್ನ ನಂದಿಸುವ ಕೆಲಸ ಜಲತತ್ವ ನಿರಂತರವಾಗಿ ಮಾಡ್ತಾ ಇರ್ತದೆ. ಅವಾಗ ಏನಾಗುತ್ತೆ, ಈ ಅಗ್ನಿಯನ್ನ ಈ ಜಲ ಅಂತ ಏನಿದೆ ಬ್ಲೂ ಕಲರ್ ಮುಖಾಂತರ ಬ್ಲಾಕ್ ಕಲರ್ ಮುಖಾಂತರ ಅದನ್ನ ನಂದಿಸುವ ಕೆಲಸವನ್ನ ಪ್ರತಿನಿತ್ಯ ಮಾಡ್ತಾ ಹೋಗ್ತದೆ. ಸೊ ಪ್ರತಿನಿತ್ಯ ಮಾಡಿದಾಗ ಒಂದು ದಿನ ಹೋಗಿ ಅದು ದೊಡ್ಡ ಮಟ್ಟಿಗೆ ನಿಮ್ಗೆ ಸಮಸ್ಯೆಯನ್ನ ದುತ್ತಂತ ಎದುರು ತಂದು ನಿಲ್ಲಿಸುತ್ತೆ. ಅವಾಗ ಗೊತ್ತಾಗಲ್ಲ ಸಮಸ್ಯೆ ಎಲ್ಲಿಂದ ಬರ್ತಾ ಉಂಟು, ನಾನು ಇಷ್ಟೆಲ್ಲ ಪರಿಹಾರ ಮಾಡ್ತಾ ಇದ್ದೇನೆ ಬಟ್ ನನಗೆ ಸಮಸ್ಯೆಗೆ ಸೊಲ್ಯೂಷನ್ ಸಿಗ್ತಾ ಇಲ್ಲ ಅಂದಾಗ ಇದನ್ನ ಒಮ್ಮೆ ಪರಿಶೀಲನೆಗೆ ಒಳಪಡಿಸಿ ನೋಡಿ ಅಂತ ಹೇಳ್ತೇನೆ. ಮೇ ಬಿ ಒಳ್ಳೆ ರಿಸಲ್ಟ್ ಬರುವಂತ ಸಾಧ್ಯತೆ ತೀರಾ ಜಾಸ್ತಿ. ಹಾಗಾದ್ರೆ ಬ್ಲೂ ಕಲರ್ನ ತೆಗೆದು ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ, ನನ್ನ ಹಿಂದ್ಗಡೆ ಕಲರ್ ಕಾಣ್ತಾ ಇದ್ರೆ ಕೆನೆಯ ಬಣ್ಣಕ್ಕೆ ಟರ್ನ್ ಮಾಡಿದಾಗ ಮೇ ಬಿ ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಆಗುತ್ತೆ.
ಹಾಗಾದ್ರೆ ಈಗ ಗೊತ್ತಾಯ್ತು, ಸೊ ಫೈನಾನ್ಷಿಯಲಿ ಪ್ರಾಬ್ಲಮ್ ಈ ತರ ಕೂಡ ನಮಗೆ ಕ್ರಿಯೇಟ್ ಆಗುವ ಸಾಧ್ಯತೆ ಇದೆ, ಮತ್ತೆ ಅದು ಜಾಸ್ತಿನೇ ಆಗ್ತಾ ಹೋಗ್ತದೆ. ನಿಮ್ಮ ಸಾಧಾರಣ ಕಣ್ಣಿಗೆ ಇದನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಥವಾ ಆಗಿಲ್ಲ, ಈಗ ಗೊತ್ತಾಯ್ತು ಅಂದಾಗ ದಯವಿಟ್ಟು ಅದನ್ನ ಸರಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ನೀವು ಗೆದ್ದು ಬಿಡ್ತೀರಿ. ಓಕೆನಾ? ಇದು ಒಂದು ವಿಚಾರ ಮಾತ್ರ ಹೇಳಿದ್ದೇನೆ, ಇದರಲ್ಲಿ ಬಹಳಷ್ಟು ವಿಚಾರಗಳಿದೆ, ನಿಮ್ಗೆ ಗೊತ್ತಾಗಲ್ಲ. ಬಹಳ ಸೂಕ್ಷ್ಮ ರೀತಿಯಲ್ಲಿರುವಂಥದ್ದು ಫೈಂಡ್ ಔಟ್ ಮಾಡ್ಬೇಕಾದ್ರೆ ಅಷ್ಟೇ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ಬೇಕಾಗುತ್ತೆ, ಎಲ್ಲಿಂದ ಸಮಸ್ಯೆ ಆಗ್ತಾ ಉಂಟು, ಎಲ್ಲಿ ಅಗ್ನಿ ವೀಕ್ ಆಗ್ತಾ ಉಂಟು ಅದನ್ನು ನೋಡ್ಬೇಕಾಗುತ್ತೆ. ಹಾಗಾದ್ರೆ ಇದಕ್ಕೆ ಬರತಕ್ಕಂತಹ ರೆಸ್ಪಾನ್ಸ್ ಅನ್ನ ನೋಡಿಕೊಂಡು ಮುಂದಿನ ವಿಡಿಯೋದಲ್ಲಿ ಉಳಿದದ್ದನ್ನ ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷ ಆಗ್ತೇನೆ. ಸ್ಕಿಪ್ ಮಾಡದೆ ನೋಡಿದಂತಹ ಎಲ್ಲ ಮಹನೀಯರುಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಎಲ್ರಿಗೂ ನಮಸ್ತೆ, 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 ಬಾಯ್.